ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ನಾನು ನಿಮ್ಮ ಯಮನೂರು ಹೊಸಮನಿ ಯೂಟ್ಯೂಬ್ ಚಾನಲ್. ಏನಪ್ಪ ನಮ್ಮ ಚಾನಲಲ್ಲಿ ಇವತ್ತು ವಿಶೇಷ ಅಂದ್ರೆ, ಸಂಚಾರಿ ಮೇಯ್ಸೋ ಕುರಿಗಳಿಗೆ ಮತ್ತು ಶೆಡ್ನ್ಯಾಗ ಮೇಯ್ಸೋ ಕುರಿಗಳಿಗೆ ಏನು ವ್ಯತ್ಯಾಸ ಅನ್ನುವುದನ್ನು ಇವತ್ತು ನಮ್ಮ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ನೋಡಿರಿ, ನಮ್ಮ ಕುರಿ ಅಡವ್ಯಾಗ ನೋಡಿರಿ, ಇಂಥದ್ದೆಲ್ಲ ಮೇಯ್ಕೊಂತ ಇರ್ತಾವೆ. ಶೆಡ್ನ್ಯಾಗ ಮೇಯ್ಸೋ ಕುರಿ ಅಂದ್ರೆ ಅದಕ್ಕೆ ಫುಡ್ ಹಾಕ್ಬೇಕು ಸ್ನೇಹಿತರೆ. ಆಮೇಲೆ ಮೆಕ್ಕೆಜೋಳ ಮತ್ತು ಒಟ್ಟು ನೀರು ಎಲ್ಲ ತಂದು ತಂದು ಹಾಕ್ಬೇಕು ಅದಕ್ಕೆ. ನಮ್ದು ಹಂಗಲ್ಲ, ತೆಳ್ಳಗೆ ಹೊಡ್ಕೊಂಡು ಹೋಗೋದು. ನೋಡಿ ಸ್ನೇಹಿತರೆ, ನಮ್ಮ ಕುರಿಗಳಿಗೆ ಅಂದರೆ ರೋಗ ಕಮ್ಮಿ. ಶೆಡ್ನ್ಯಾಗ ಹಾಕಿ ಮೇಯ್ಸೋ ಕುರಿಗಳಿಗೆ ರೋಗ ಜಾಸ್ತಿ. ಯಾಕಂದ್ರೆ ಅಲ್ಲೇ ಅವು ಉಚ್ಚಿ ಒಯ್ಯೋದು, ಲದ್ದಿ ಹಾಕೋದು ಮಾಡಿ ಜಾಸ್ತಿ ರೋಗ ಬೀಳೋದು ಜಾಸ್ತಿ. ಬಾಯಿ ಬೇನೆ ಬರೋದು, ಆಮೇಲೆ ಸಿಂಬಳ ಸೋರ್ಸಿ ಅಂತ ನಿಂದಿರೋದು, ಡೆಮಿ ರೋಗ, ಇಂಥ ಕಾಲ ಜಾಸ್ತಿ. ನಮ್ಮ ಬಿಸಿಲಾಗ ಮೇಯ್ತೇವ. ಬಿಸಿಲಾಗ ಮೇಯ್ದು ಮೂರು ಮೂರು ಅಪ್ಪತ್ತು ನೀರು ಕುಡಿತೇವೆ ಭರ್ಜರಿ. ಅವಕ್ಕಂದ್ರೆ ನೆರಳಾಗಿರ್ತಾವೆ, ನೆರಳಾಗಿದ್ದು ನೀರು ಕುಡಿಯೋದು ಕಮ್ಮಿ, ಹಂಗಾಗಿ ರೋಗ ಜಾಸ್ತಿ ಸ್ನೇಹಿತರೆ. ಅವಕ್ಕೆ ನೋಡಿ ಸ್ನೇಹಿತರೆ, ಶೆಡ್ನಾಗಿದ್ದ ಕುರಿಗಳಿಗೆ ರೊಕ್ಕ ಜಗ್ಗಿ ಖರ್ಚು ಮಾಡ್ಬೇಕು ಅದಕ್ಕೆ. ಎಂತ ಇಲ್ಲಾಂದ್ರೆ ತಿಂಗಳ ಒಂದು 20-25 ಸಾವಿರ ಬರುತ್ತೆ. ಅಂದ್ರೆ ನಮ್ದು ಹಂಗಲ್ಲ, ತೆಳ್ಳಗೆ ಈ ಥರ ಬಿಡೋದು, ಮೇಯ್ಸ್ಕೊಂತ ಅಡ್ಡಾಡೋದು ಸ್ನೇಹಿತರೆ. ಕುರಿನ ಭಾರಿ ಸ್ವಚ್ಛ ಇರ್ತಾವೆ, ಏನು ರೋಗ ಕಮ್ಮಿ. ವರ್ಷದಾಗ ಮೂರು ಸಲ ವ್ಯಾಕ್ಸಿನ್ ಮಾಡ್ತೀವಿ ನಾವು. ಜನವರಿಗೆ HS ಮಾಡ್ತೀವಿ ಸ್ನೇಹಿತರೆ. ಆನಂತರ ಡಿವಾರ್ಮಿಂಗ್ ಮಾಡ್ತೀವಿ. ಡಿವಾರ್ಮಿಂಗ್ ಯಾವ್ದು ಮಾಡ್ಯವಪ್ಪ ಅಂದ್ರೆ ನ್ಯೂ ಜೆಂಡಾ ಪ್ಲಸ್ ಅಂತಂದೇಳಿ ಅದನ್ನು ಹಾಕಿದ್ದೀವಿ. ಅದನ್ನ ಹಾಕಿಂದ ಕ್ಯಾಲ್ಸಿಯಂ ಟಾನಿಕ್ ಹಾಕಿದ್ದೀವಿ, ಅವಿಕಲ್ ಗೋಲ್ಡ್ ಅಂತಂದೇಳಿ. ನೋಡಿರಿ, ಹಿಂಗದಾವ ನಮ್ಮ ಕುರಿ, ಬೇಸಿ ಮಸ್ತ್ ಮೇಯಕಂತಾವ. ಆ ನಂತರ ಮೇಯಕ್ಕೆ ನಾವು ಮೇ ತಿಂಗಳ ಸ್ನೇಹಿತರೆ ಈ ಈಟಿ ಮಾಡ್ತೀವಿ. ಈಟಿ ಮಾಡಿ ಆಲ್ಬೆನಿಕ್ ಹಾಕ್ತೀವಿ, ಸಿಡಿ ಎಣ್ಣೆ ಹಾಕಿ. ಅದು ಮೇನ್ ರೋಗ ಸ್ನೇಹಿತರೆ, ಅದು ಬಂತಂದ್ರೆ ಕುರಿ ಉಳಿಗಲ್ಲ. ಅಲ್ಬೆನಿಕ್ ಹಾಕ್ಯಂದು ಆಮೇಲೆ ಅದ್ರ ಮೇಲೆ ಟಾನಿಕ್ ಹಾಕ್ಯಂತೀವಿ, ಯಾವ್ದಾರು ಒಂದು ಲಿವರ್ ಟಾಸ್ ಆಗಲಿ ಇಲ್ಲ ಬ್ಲೂಟನ್, ಮುಂಗಾರು ಇರ್ತಲ್ಲ ಸ್ನೇಹಿತರೆ, ಅವಾಗ ಅದನ್ನ ಹಾಕ್ಯಂತು. ನೋಡಿ ಸ್ನೇಹಿತರೆ, ನಮ್ಮ 80 ಕುರಿ ಅದಾವ. 40 ಮರಿ ಬಿದ್ದಿದ್ವು. 20 ಟಗರು ಮರಿ, 20 ಹೆಣ್ಣು ಮರಿ. 20 ಟಗರು ಮರಿನ 7500ದಂಗೆ ಕೊಟ್ಟಿವಿ ಸ್ನೇಹಿತರೆ. ಎಷ್ಟಾಯ್ತು ನೋಡಿರಿ, ಲೆಕ್ಕ ಮಾಡ್ಕ್ಯಾರ ನೀವು. 20 ಹೆಣ್ಣು ಮರಿ ಉಳ್ಕೊಂಡು 20 ಟಗರು ಮರಿ ಕೊಟ್ಟಿದ್ದೀವಿ. ರೊಕ್ಕನ ಬಂತು, ಇತ್ತ ಮರಿನ ಆದವು ರೀ ಸ್ನೇಹಿತರೆ. ಹೆಂಗೆ ಶೆಡ್ನಾಗ ಮೇಯ್ಸೋದಕ್ಕೂ ಸಂಚಾರಿ ಮೇಯ್ಸೋದಕ್ಕೂ ಭಾಳ ವ್ಯತ್ಯಾಸ ಐತಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಹತ್ರ ಮೇಕೆಗಳನ್ನ ಅದಾವ.
ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಕೊಡ್ತೀವಿ ನಾವು ಮರಿ. ಓದ್ತೈತೆ ನೋಡ್ರಿ. ನೋಡ್ರಿ, ಇಂಥ ಸಣ್ಣ ಮರಿ ಕೊಡೋದವ, ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ಫೋನ್ ನಂಬರ್ ಹಾಕಿರ್ತವೆ. ನೋಡಿ ಸ್ನೇಹಿತರೆ, ನಮ್ಮ ಟಗರ್ ದಿನ ಮೆಕ್ಕೆಜೋಳ, ಶೇಂಗಾದ ಹಿಂಡಿ ಮಿಕ್ಸ್ ಮಾಡಿ ಇಡ್ತೀವಿ ಅದಕ್ಕೆ. ನೋಡ್ರಿ, ಯಾವ ಥರ ಐತಿ. ಶೆಡ್ನಾಗ ಮೇಯ್ದಾರೆ ಈ ನಮೂನಿ ಇರ್ತೈತಿ ನೋಡಿ ಸ್ನೇಹಿತರೆ, ಯಾವ ನಮೂನಿ ಮೇಯ್ತೈತಿ ನೋಡ್ರಿ. ನೋಡಿ ಸ್ನೇಹಿತರೆ, ಶೆಡ್ನಾಗ ಮೇಯ್ದ ಕುರಿಗೆ ಇದಕ್ಕೆ ಬಿಸಿಲಾಗ ಮೇಯ್ಕ್ಯಂತ ತೆಳಗೆ ಅಡ್ಡಿಕ್ಯಂತ ಹೆಂಗೈತೆ ನೋಡ್ರಿ ಟಗರ್. ಶೆಡ್ನಾಗ ಇದ್ದರೆ ಮೈ ಎಲ್ಲ ಹೊಲಸಾಗಿ ನೋಡ್ರಿ ಯಾವ ಥರ ಇದಾವೆ. ಇದು ನಮ್ಮ ಟಗರ. ಇದಕ್ಕೆ ಶೇಂಗಾದ ಹಿಂಡಿ, ಮೆಕ್ಕೆಜೋಳ ತಿಂತವೆ ಎರಡು. ಕುರಿಗಳಿಗೆ ಸುಮ್ಮನೆ ಹೊಲ ಮೇಯಿಸ್ತೀವಿ ನಾವು ತೆಳ್ಳಗೆ. ಶೇಂಗದ ಹೊಲ, ತೊಗರಿ ಹೊಲ, ಆಮೇಲೆ ಇವು ತೋಟ ಗೀಟ ಇದ್ರೆ ಟಮಾಟಿ ಪಮಾಟಿ ಇಂಥವೆಲ್ಲ ಹೊಲ ಮೇಯಿಸ್ತೀವಿ. ಕುರಿ ಅಷ್ಟು ಸಟ್ಟ ಗಬ್ಬದ ಸ್ನೇಹಿತರೆ. ಈಗ ಮತ್ತೆ ಇಳಿತೇವೆ. ನಿನ್ನೆ ಸುಗ್ಗಿಯಾಗ ಒಂದು ಬ್ಯಾಚ್ ಇಳಿದವ, 40 ಮರಿ ಬಿದ್ದದ್ದು. ಈಗ ಹೊಳ್ಳಿ ಮತ್ತೆ ಉಗಾದಿ ಅನ್ನತ್ತಿಗೆ ಮತ್ತೊಂದು 20 ಏವು ಅದಾವ ಸ್ನೇಹಿತರೆ ಕುರಿ. ಸುಗ್ಗಿಯಾಗ ಒಂದು 20, ಸುಗ್ಗಿಯಾಗ ಒಂದು 40, ಈಗ ಒಂದು 20 ಅಂದ್ರೆ ಸ್ನೇಹಿತರೆ 60 ಮರಿ, 80 ಕುರಿ. ನೋಡ್ರಿ, ಯಾವ ಥರ ಐತೆ ನಮ್ಮ ಸಂಚಾರಿ ಬದುಕು. ಶೆಡ್ನ್ಯಾಗ ಮೇಯ್ಸೋಕ್ಕೂ ಸಂಚಾರಿ ಮೇಯ್ಸೋಕ್ಕೂ ಭಾಳ ವ್ಯತ್ಯಾಸ ಐತೆ ಸ್ನೇಹಿತರೆ. ನೋಡಿರಿ, 60 ಮರಿನೂ ಸಾರ ಸಗಟು ಮಾರಿದ್ರೆ ಸ್ನೇಹಿತರೆ, 7,500ಕ್ಕೆ ಒಂದು ಹಿಡ್ಕಂದ್ರೆ ಎಷ್ಟಾಗತ್ತೆ ಲೆಕ್ಕ ನೀವೇ ಮಾಡ್ಕೇರಿ. ಕುರಿ ಹಂಗೆ ಇದ್ದದ್ದು ಕುರಿನೂ ಇರ್ತೈತಿ, ಮರಿ ಮಾರಿದ್ರೂ ಕುರಿ ಇರ್ತಾವೆ ಸ್ನೇಹಿತರೆ. ಅದು ಶೆಡ್ನ್ಯಾಗ ಅಂದ್ರೆ ಮರಿ ಓಸು ಮಾರಿದ ಮೇಲೆ ಮತ್ತೆ ಹೋಗಿ ಶಾಂತಿಗೆ ಹೋಗಿ ತಗೊಂಡ ಬರ್ಬೇಕು ನಾವು. ನಮ್ದು ಹಂಗಲ್ಲ, ಕುರಿ ಇದಾವ ಇರ್ತಾವ, ಹಂಗೆ ಮಾರವ ಮಾರವ. ಏವ ನೋಡ್ರಿ ಸ್ನೇಹಿತರೆ ನಮ್ಮ ಕುರಿಗಳು. ಮೊನ್ನೆ HS ಮಾಡಿ ಡಿವಾರಿಂಗ್ ಮಾಡಿದ್ವಿ ನಾವು. ಅದ್ರ ಬಗ್ಗೆನೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಓದಿ ಹೋಗಿ ಬೇಕಾದ್ರೆ ನೋಡ್ಬೋದು ನೀವು. ನೋಡಿರಿ, ಕುರಿ ಬ್ಯಾಸ್ಗ್ಯಾಗ ಅಂದ್ರೆ ಕಾಡ ಕಡ್ಡಿ ಬೇಸ್ ಕಡ್ಕೊಂತ ತಿಂತಾವೆ ಸ್ನೇಹಿತರೆ. HS ಮಾಡ್ಕೋಬೇಕು ಜನವರಿ ತಿಂಗಳದಾಗ HS, ಆಮೇಲೆ ಮೇ ತಿಂಗಳ ET, July PPR, ಆಮೇಲೆ ಆಗಸ್ಟಿಗೆ FMD ಮಾಡ್ಬೇಕು ಸ್ನೇಹಿತರೆ ಕುರಿಗಳಿಗೆ. ಸಂಚಾರಿ ಕುರಿಗಳಿಗೆ ತುಂಬ ಚೆನ್ನಾಗಿ ಇರ್ತಾವೆ ಹಂಗಂದ್ರೆ ಕುರಿ. ಇಲ್ಲಾಂದ್ರೆ ರೋಗಕ್ಕೆ ತುತ್ತಾಗೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ನೋಡಿರಿ, ನಮ್ಮ ಕುರಿ ಹೆಂಗದವ, ಕರೆಕ್ಟ್ ಟೈಮಿಗೆ HS ಮಾಡಿಬಿಟ್ಟಿವಿ. ನೋಡಿರಿ, ಯಾವ ಥರ ಮೇಯ್ಕೊಂಡ ಮಿಂಚು ಹೆಂಗದವ, ಏನು ರೋಗ ಏನೇನಿಲ್ಲ ರೀ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಮಾಡ್ತಿರ್ತೀವಿ ನಾವು. ಔಷಧ ಬಗ್ಗೆ, ಕುರಿಗಳ ಬಗ್ಗೆ, ಟಗರು ಮರಿ ಬಗ್ಗೆ ವಿಡಿಯೋ ಮಾಡ್ತಿದ್ದೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ.